ನಗರದ ವಿದ್ಯಾನಗರ ಬಿಯುಬಿ ಇಂಜಿನಿಯರಿಂಗ್ ಕಾಲೇಜಿನ ವಿದ್ಯಾರ್ಥಿನಿ ನೇಹಾ ನಿರಂಜನ್ ಹಿರೇಮಠ ಕೊಲೆ ಪ್ರಕರಣ ಬಗ್ಗೆ ಸರ್ಕಾರ ಯಾಕೆ ಸ್ಪಷ್ಟತೆ ಕೊಡ್ತಾ ಇಲ್ಲ? ಕೊಲೆ ಆರೋಪಿ ಫಯಾಜ್ ಮೊಬೈಲ್ನಲ್ಲಿ ಫೋಟೋ ಹರಿಬಿಟ್ಟು ತೇಜೋವಧೆ ಮಾಡಲಾಗುತ್ತಿದೆ ಎಂದು ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದ ಶಾಸಕ, ಭಾರತೀಯ ಜನತಾ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಟೆಂಗಿನಕಾಯಿ ಹೇಳಿದರು.
ನೋಡಿ, ಭಾರತೀಯ ಜನತಾ ಪಾರ್ಟಿ ಇವತ್ತು ಇಡೀ ರಾಜ್ಯಾದ್ಯಂತ ಮತ್ತು ಎಲ್ಲ ಲೋಕಸಭಾ ಕ್ಷೇತ್ರಗಳಲ್ಲಿ ಕೂಡ ಇವತ್ತಿನ ವಿಶೇಷವಾದ ಐತಾರ ಇರ್ತಕ್ಕಂಥ, ಸಂಡೇ ಇರ್ತಕ್ಕಂಥ ಕಾರಣಕ್ಕಾಗಿ ಎಲ್ಲ ಕಡೆ ಕೂಡ ಲೋಕಸಭಾ ಅಭ್ಯರ್ಥಿಗಳನ್ನು ಮನೆ ಮನೆಗೆ ಕರ್ಕೊಂಡೋಗಿ ಪ್ರಚಾರ ಮಾಡತಕ್ಕಂಥ ಕಾರ್ಯವನ್ನು ಇವತ್ತು ಭಾರತೀಯ ಜನತಾ ಪಾರ್ಟಿ ಹಮ್ಮಿಕೊಂಡಿದೆ. ಇಲ್ಲಿ ನಮ್ಮ ಹುಬ್ಳಿ ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು ಮತ್ತು ಈ ವಾರ್ಡಿನ ಜನಪ್ರಿಯ ಪಾಲಿಕೆ ಸದಸ್ಯರಾಗಿರ್ತಕ್ಕಂಥ ಸಂತೋಷ್ ಚೌಹಾಣ್ ಅವರ ವಾರ್ಡ್ನಲ್ಲಿ ಇವತ್ತು ಈ ಬೂತ್ನಲ್ಲಿರ್ತಕ್ಕಂಥ ಎಲ್ಲ ಪ್ರಮುಖರನ್ನು, ಹಿರಿಯರನ್ನ ಸೇರಿಸಿ ಮತಯಾಚನೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ವಿಶೇಷವಾಗಿ ಇಲ್ಲಿ ಹಾಕ್ಕೊಂಡಿದ್ದೇವೆ. ಇದೇ ರೀತಿ ನಮ್ಮ ಸಿದ್ದು ಮೊಗಲಿ ಶೆಟ್ಟರ್ ವಾರ್ಡ್ ಪಕ್ಕದ ವಾರ್ಡ್ನಲ್ಲಿ ಕೂಡ ಇವತ್ತು ನಾವು ಈ ಈ ಥರ ಸಭೆಯನ್ನು ಇಟ್ಕೊಂಡಿದ್ದೇವೆ. ಮಧ್ಯಾಹ್ನದ ನಂತರ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಜೆ ಪಿ ನಡ್ಡಾಜಿಯವರು ಹುಬ್ಳಿಗೆ ಆಗಮಿಸ್ತಾ ಇದ್ದು ವಿವಿಧ ಕಾರ್ಯಕ್ರಮಗಳನ್ನು ಆಯೋಜನೆ ನಾವು ಮಾಡಿದ್ದೇವೆ. ಸಾಯಂಕಾಲ ನಡೀತಕ್ಕಂಥ ಬೃಹತ್ ಕಾರ್ಯಕರ್ತರ ಸಮಾವೇಶದಲ್ಲಿ ಸನ್ಮಾನ್ಯ ಜೆ ಪಿ ನಡ್ಡಾ ಅವರು ಕೂಡ ಪಾಲ್ಗೊಳ್ತಾರೆ. ಅಲ್ಲಿ
ಈ ನೇಹಾ ಕೊಲೆ ಪ್ರಕರಣ ಸಂಬಂಧಪಟ್ಟಂತೆ ಸರ್ಕಾರ ಸ್ಪಷ್ಟತೆ ಕೊಡ್ತಾ ಇಲ್ಲ ಸರ್, ಎಲ್ಲ ಮುಚ್ಚಿ ಹಾಕತಕ್ಕ ಪ್ರಕರಣ ಮಾಡ್ತಾರೆ ಮತ್ತು ನೇಹಾನ ತಂದೆ ತಾಯಿಗೆ ತಪ್ಪು ಅನ್ನೋ ರೀತಿ ಬಿಂಬಿಸಿ ಮಾಡ್ತಾರೆ.
ನೋಡಿ, ಇವತ್ತು ನೇಹಾ ಪ್ರಕರಣದಲ್ಲಿ ಸರ್ಕಾರ ಬಹಳಷ್ಟು ಎಡವಟ್ಟುಗಳನ್ನು ಮಾಡುವಂಥದ್ದನ್ನು ಪ್ರಯತ್ನ ಮಾಡ್ತಾ ಇದೆ ಮತ್ತು ಈ ಈ ಆಗಿರ್ತಕ್ಕಂಥ ಹತ್ಯೆಯನ್ನು ತಿರುಚುವಂಥ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ, ವಿಶೇಷವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಮಾಡ್ತಾ ಇದ್ದಾರೆ. ಇವತ್ತು ಒಬ್ಬ ಘನವೆತ್ತ ನಮ್ಮ ಗೃಹ ಸಚಿವರು ಇವತ್ತು ಜ ಭಾಳ ಜವಾಬ್ದಾರಿ ಇರ್ತ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಹೇಳ್ತಕ್ಕಂಥ ಸಂಗತಿ ಇದೊಂದು ಆಕಸ್ಮಿಕ ಘಟನೆ ಅಂತಕ್ಕಂಥದ್ದನ್ನು ಹೇಳುವಂಥದ್ದಾಗುತ್ತಾರೆ. ನಾನು ತಮ್ಮ ಮುಖಾಂತರ ಗೃಹ ಸಚಿವರಿಗೆ ಹೇಳಕ್ಕೆ ಇಚ್ಛೆ ಪಡ್ತೇನೆ, ಡೆಫಿನೇಷನ್ ಆಫ್ the ಆಕಸ್ಮಿಕ ಅನ್ನುವಂಥದ್ದು ಏನು ಅನ್ನುವಂಥದ್ದು ಮೊದಲು ಸ್ಪಷ್ಟೀಕರಣ ಕೊಡ್ರಿ. ಇಷ್ಟು ಈ ರೀತಿಯಾಗಿ ಬರ್ಬರ ಕೊಲೆಯಾಗಿದೆ ಇಲ್ಲಿ ಇವತ್ತು ಆ ವಿದ್ಯಾರ್ಥಿನಿ ಕೊಲೆಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಆಕಸ್ಮಿಕ ಅಂತೀರಿ. ಆಕಸ್ಮಿಕದ ಬಗ್ಗೆ ಏನನ್ನುವಂಥದ್ದು ಸ್ವಲ್ಪ ಅರ್ಥ ಮಾಡ್ಕೋಬೇಕು ಅನ್ನೋಂಥ ವಿನಂತಿ ಮಾಡ್ತೇನೆ. ಯಾರು ನಡ್ಕೊಂತ ಹೋಗೋ ಮುಂದೆ ಗಿಡ ಬಿತ್ತು ಅಂತಂದ್ರೆ ಅದಕ್ಕೆ ಆಕಸ್ಮಿಕ ಅಂತ ಹೇಳ್ತಾರೆ. ಯಾರು ಬೈಕ್ ತೊಗೊಂಡು ಹೋಗೋ ಮುಂದೆ ಎಡಿ ಬಿದ್ರಂದ್ರೆ ಅದಕ್ಕೆ ಆಕಸ್ಮಿಕ ಅಂತಾರೆ. ಯಾವನೋ ಬ ಬಿಲ್ಡಿಂಗ್ ಮ್ಯಾಗ ಬಣ್ಣ ಹಚ್ಚೋ ಮುಂದೆ ಜಾರಿ ಬಿದ್ದಂದ್ರೆ ಅದಕ್ಕೆ ಆಕಸ್ಮಿಕ ಅಂತಾರೆ. ಇದು ಆಕಸ್ಮಿಕ ಅಲ್ಲ, ಇದೆಲ್ಲವನ್ನು ಕೂಡ ಕೃತ್ಯವನ್ನು ಮಾಡ್ಬೇಕಂತೇಳಿ ಪೂರ್ವ ನಿಯೋಜಿತ ಕೃತ್ಯವೊಂದಿಗೆ ಬಂದು ಇವತ್ತು ಆ ವಿದ್ಯಾರ್ಥಿನಿಗೆ ಮಾ ಒಂಬತ್ತು ಬಾರಿ ಚಾಕುವನ್ನು ಹಾಕೋ ಮುಖಾಂತರ ಕೊಲ್ತಾನ. ಇದೇನು ಆಕಸ್ಮಿಕನ? ನಾಚಿಕೆ ಆಗಬೇಕು ನಮ್ಮ ಗೃಹ ಸಚಿವರಿಗೆ. ಈ ರೀತಿಯಾದಂಥ ಹೇಳಿಕೆ ಕೊಡ್ತೀರಿ ನೀವು, ಇನ್ನೂ ತನಿಖೆ ಕೂಡ ಪೂರ್ಣ ಆಗಿಲ್ಲ. ಆಗಲೇ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಅದನ್ನು ಆ ಪ್ರಕರಣವನ್ನು ತಿರುಚಿ ಹಾಕುವಂಥ ಪ್ರಯತ್ನ ಮಾಡ್ತೀರಿ. ಅವರು ಇನ್ನೂ ಬಿ ಜೆ ಪಿ ಅಲ್ಲ, ಕಾಂಗ್ರೆಸ್ಸಿನ ಕಾರ್ಪೊರೇಟರ್ ಅವರು, ಜನಪ್ರಿಯ ಪಾ ಮಹಾನಗರ ಪಾಲಿಕೆ ನಿಮ್ಮ ಪಾರ್ಟಿಯ ಕಾರ್ಪೊರೇಟರ್ ಮಗಳ ಹತ್ಯೆ ಆದಾಗೂ ಕೂಡ ಇದರಲ್ಲಿ ರಾಜಕಾರಣವನ್ನು ಹುಡುಕುವಂಥ ಪ್ರಯತ್ನ ಮಾಡ್ತೀರಿ. ಅಲ್ಪಸಂಖ್ಯಾತರ ತುಷ್ಟೀಕರಣನೇ ನಿಮಗೆ ಇವತ್ತು ಇಂಪಾರ್ಟೆಂಟ್ ಆಗಿಬಿಟ್ಟೈತೆ. ಮುಸಲ್ಮಾನರು ಓಲೈಕೆ ಮಾಡೋದೇ ಕಾಂಗ್ರೆಸ್ ಪಾರ್ಟಿ ಕೆಲಸ ಆಗೈತೆ. ಒಬ್ಬ ಹಿಂದೂ ಯುವತಿ ಸತ್ತಾಳ ಅಂತಂದ್ರೆ ಅದ್ರ ಬಗ್ಗೆ ಕನಿಕರವನ್ನು ತೋರಿಸೋದು ಬಿಟ್ಟು ಅದನ್ನು ದಾರಿಯನ್ನು ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡ್ತೀರಿ. ಲವ್ ಜಿಹಾದಿ ನಡೆದತ್ತಂತ ಹೇಳಕಂದ್ರೆ ಇವತ್ತು ಹೆಂಗಂದ್ರೆ ನಾಳೆ ಇನ್ನೊಬ್ಬ ಒಂದು ಸಾವಿರ ಹೇಳ್ತಾನೆ, ನಾ ಈ ಹುಡುಗಿನ ಲವ್ ಮಾಡ್ತೀನಿ ಅಂತ, ನಾಕೆ ಒಲ್ಲೆ ಅಂದ್ರೆ ಚಾಕು ಕಲಾಸ್ ಮಾಡ್ತಾರೆ ಇವರು.
ಸನ್ಮಾನ್ಯ ಗೃಹ ಸಚಿವರು, ಮುಖ್ಯಮಂತ್ರಿಗಳು ಅರ್ಥ ಮಾಡ್ಕೋಬೇಕು ಮೊದಲು. ಈ ರೀತಿಯಾದಂಥ ಘಟನೆಗಳು ನಡೆದಾಗ ಅದಕ್ಕೆ ಸಂಪೂರ್ಣವಾಗಿ ತನಿಖೆ ಆಗಬೇಕು ಮತ್ತು ಯಾರು ತಪ್ಪಿಸ್ತಿರ್ತಾರೋ ಅವ್ರು ಬಂಧನ ಮಾಡೋ ಕೆಲಸ ಮಾಡಿರಿ, ಅವ್ರನ್ನ ಎನ್ಕೌಂಟರ್ ಮಾಡೋ ಕೆಲಸ ಮಾಡಿರಿ. ಅದನ್ನು ಬಿಟ್ಟುಕೊಟ್ಟು ಈ ರೀತಿ ಹೇಳಿಕೆಗಳನ್ನು ಕೊಟ್ಟು ಅವರು ಮೊದಲೇ ಇವತ್ತು ಮಗಳನ್ನು ಕಳ್ಕೊಂಡಿದ್ದಾರೆ, ಅವರು ಇಷ್ಟು ದುಃಖದಲ್ಲಿದ್ದಾರೆ, ಅವ್ರ ಬಗ್ಗೆ ಮತ್ತೆ ನೀವು ಅದು ಲವ್ ಇತ್ತು, ಅದಿತ್ತು, ಇದಿತ್ತು ಅಂತ ಹೇಳುವಂಥ ಪ್ರಯತ್ನ ಮಾಡ್ತೀರಿ. ಏನು ಮಾಡ್ತಾಯಿದ್ದೀರಿ ಇವತ್ತು ಸರ್ಕಾರ? ಇವತ್ತು ತಮ್ಮ ವೈಫಲ್ಯವನ್ನು ಮುಚ್ಚಾಕೋಣಕ್ಕೆ ಈ ರೀತಿಯಾದಂಥ ಹೇಳಿಕೆ ಕೊಡುವಂಥ ಕೆಲಸ ಆಗ್ತಾಯಿದೆ.
ಸಂತೋಷ್ ಲಾಡ್ ಸಂತೋಷ್ ರಾವ್ ಹೇಳ್ತಾರೆ, ಮುಸ್ಲಿಂ ಅನ್ನೋ ಒಂದು ಕಾರಣಕ್ಕೋಸ್ಕರ ರೀತಿ ಮಾಡ್ತಾರೆ, ಅದೇ ಹಿಂದೂ ಹುಡುಗ ಇದ್ರೆ ಈ ರೀತಿ ಮಾಡ್ತಿದ್ದಿಲ್ಲ, ಘಟನೆಯನ್ನು ತಾರಕ
ನೋಡ್ರಿ, ಯಾವುದೇ ರೀತಿಯಾದಂಥ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಘಟನೆ, ಅದು ಹಿಂದೂ ಇರಲಿ ಮುಸ್ಲಿಂ ಇರಲಿ, ಅದೆಲ್ಲವನ್ನೂ ಒಂದೇ ರೀತಿಯಲ್ಲಿ ತೆಗೆದುಕೊತಾರೆ. ಹಿಂದೂ ಇದ್ರೆ ತೊಗೊತಿದ್ದಿಲ್ಲ ಅಥವಾ ಮುಸ್ಲಿಂ ಇದ್ರೆ ತೊಗೊಂಡಾರ ಅನ್ನೋಂಥದ್ದಿಲ್ಲ. ನೀವು ಮಾಡ್ತಿರೋದು ಕಾಂಗ್ರೆಸ್ನವರು. ಕಾಂಗ್ರೆಸ್ನವ್ರಿಗೆ ಹಿಂದೂ ಒಂದು ಹುಡುಗಿ ಸತ್ರ ಏನು ಅನ್ಸಂಗಿಲ್ಲ. ಅದೇ ಒಂದು ಇನ್ನೊಂದು ಮುಸ್ಲಿಂ ಹುಡುಗಿಗೆ ಹಿಂದೂ ಹುಡುಗ ಹಾಕಿದ್ದಂದ್ರೆ ಮುಖ್ಯಮಂತ್ರಿ ಬಂದು ಅವ್ರ ಮನೆಗೆ ಭೇಟಿ ಕೊಡ್ತಿದ್ರು. ಇವತ್ತು ಗೃಹ ಸಚಿವರು ಬಂದು ಅವ್ರ ಮನೆಗೆ ಭೇಟಿ ಕೊಟ್ಟು ಹೋಗುವಂಥದ್ದು ಮಾಡ್ತಿದ್ರು. ಇವತ್ತಿನ ಮಟ್ಟ ಯಾಕೆ ಮುಖ್ಯಮಂತ್ರಿಗಳು ಗೃಹ ಸಚಿವರು ಬರಕ್ಕೆ ರೆಡಿ ಇಲ್ಲ? ಈ ರೀತಿಯಾದಂಥ ಹೇಳಿಕೆಗಳನ್ನು ಸಚಿವರು ಕೊಡಬಾರ್ದು ಅನ್ನೋಂಥ ಆಗ್ರಹ ಮಾಡ್ತೀನಿ. ನೀವೊಂದು ಮಾನವೀಯತೆ ದೃಷ್ಟಿಯಿಂದ ನೋಡುವಂಥದ್ದು ಕಲೀರಿ. ಹಿಂದೂ ಮುಸ್ಲಿಂ ಅನ್ನುವಂಥ ಸೆಕೆಂಡರಿ ಇರುತ್ತೆ. ಆದರೆ ಈ ರೀತಿಯಾದಂಥ ಘಟನೆಗಳಿಗೆ ನಡೆದಂಥ ಸಂದರ್ಭದಲ್ಲಿ ಯಾರಂತ ಇವರೇ ಇರ್ತಾರೆ, ಬೇರೆ ಯಾರೂ ಇರಂಗಿಲ್ಲ. ಸರ್ಕಾರ ಬಂದಾಗ ಜಿಹಾದಿಗಳು ಇವತ್ತು ಆರಾಮಾಗಿ ಓಡಾಡುವಂಥ ಕೆಲಸ ಆಗ್ತಾಯಿದೆ ಇವತ್ತು.
ಒಂದು ಕಡೆ ಫಯಾಜಿಗೆ ಸಾಕಷ್ಟು ಪ್ರೊಟೆಕ್ಷನ್ ಕೊಟ್ಟರು ಅವತ್ತೇ ರಾತ್ರಿ, ಜೊತೆಗೆ ತಂದೆ ತಾಯಿ ಕೊಟ್ಟರು, ಮನೆಗೆ ಪೊಲೀಸ್ ಭದ್ರತೆ ಕೊಟ್ಟರು. ಇವತ್ತು ಸಹ ಆ ತಂದೆ ತಾಯಿ ಫಯಾಜ್ ಜೊತೆ ಬೇರೆ ಬೇರೆ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಅದು ಹಿಂದ್ಗಡೆ ಯಾರಿರ್ಬೋದು ಅಂತ
ನೋಡ್ರಿ, ಇವತ್ತು ಭಾಳ ಸ್ಪಷ್ಟ ಆಗುತ್ತೆ. ಒಂದು ಸಲ ನೀವು ಇವತ್ತು ಆ ವಿದ್ಯಾರ್ಥಿನಿ ಕೊಲೆ ಆದಮೇಲೆ ಅಲ್ಲಿರ್ತಕ್ಕಂಥ ಹುಡುಗರು ಹಿಡಿದವ್ರು ಪೊಲೀಸರಿಗೆ ಕೊಟ್ಟರು. ಪೊಲೀಸರಿಗೆ ಕೊಟ್ಟ ಮೇಲೆ ಪೊಲೀಸರ ತನಿಖೆಯಲ್ಲೇ ಐತಿ, ಅವ್ನ ಮೊಬೈಲು ಅವ್ರ ಕಡೆ ಐತಿ. ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ ಇವತ್ತು ಗೃಹ ಸಚಿವರಿಗೆ, ನಿಮ್ಮ ಹತ್ರ ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಕಡೆ ಮೊಬೈಲ್ ಇತ್ತು, ಇವತ್ತು ಅದ್ರಾಗ ಒಳಗಿರ್ತಕ್ಕಂಥ ಮೊಬೈಲ್ನಿರ್ತಕ್ಕಂಥ ಫೋಟೋಗಳನ್ನು ಹೊರಗೆ ಯಾಕೆ ಬರಕತ್ವಿ ಇವತ್ತು? ಯಾಕೆ ಬರಕತ್ತು ಹೊರಗೆ ಹಂಗಂದ್ರೆ? ಅವ್ರು ವಿದ್ಯಾರ್ಥಿ ದಿಸೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ, ಸ್ಟೂಡೆಂಟ್ಸ್ ಅಂತಂಥ ಸಂದರ್ಭದಲ್ಲಿ ಎಲ್ಲರೂ ಇರ್ತಾರೆ, ಕೂಡಿ ಇರ್ತಾರೆ, ಕೂಡಿ ಮಾಡ್ತಿರ್ತಾರೆ ಅನ್ನೋಂಥ ಕೆಲಸ ಇರುತ್ತೆ. ಆದರೆ ಇವತ್ತು ಈ ನೀಚ ಕೃತ್ಯ ಇವತ್ತು ಯಾರು ಮಾಡಕತ್ತಾರ? ಆ ಫೋಟೋಗಳನ್ನು ಹೊರಗೆ ಬಿಡ್ತಕ್ಕಂಥ ಕೆಲಸ ಯಾರು ಮಾಡಕತ್ತಾರೆ ಇವತ್ತು? ಇಲಾಖೆಯಿಂದ ಆಗ್ತಾಯಿದೆ ಇವತ್ತು. ಫೋಟೋ ಮೊಬೈಲ್ ಯಾರ ಕಡೆ ಐತಿ ಇವತ್ತು? ಒಂದು ಇಲಾಖೆ ಕಡೆ ಐತಿ. ಇಲಾಖೆಯಿಂದ ಈ ಫೋಟೋಗಳು ಹೊರಗೆ ಬರ್ತಾವೆ. ಅಂದ್ರೆ ನೀವು ಮತ್ತು ಏನು ತೋರ್ಸಕ್ಕೆ ಕೊಟ್ಟರೆ ಅಂದ್ರೆ ಕಾಂಗ್ರೆಸ್ನವರು ಇದು ಲವ್ ಜಿಹಾದ್ ಅಂತಂತ ಹೇಳಿದರೆ ಲವ್ ಜಿಹಾದ್ ಅಲ್ಲ, ಬೇರೆ ಅಂತಕ್ಕಂಥ ತಿರ್ಸುವಂಥ ಪ್ರಯತ್ನ ಕಾಂಗ್ರೆಸ್ ಪಾರ್ಟಿ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಭಾಳ ಜವಾಬ್ದಾರಿ ಇರ್ತಕ್ಕಂಥವ್ರು ಈ ರೀತಿ ಮಾಡಬಾರ್ದು ಅನ್ನೋಂಥ ಆಗ್ರಹ ಮಾಡ್ತೇನೆ ನಾನು.
ನೇಹ ಅಥವಾ ನೇಹನ ತಂದೆ ತಾಯಿ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟ ಒಂದು ರೀತಿಯ ಅಭಿಯಾನ ಆರಂಭ ಮಾಡ್ತಿದ್ದಾರೆ.
ನೋಡಿ, ಇದೆಲ್ಲ ಒಂದು ಕೀಳು ಮಟ್ಟದ ರಾಜಕಾರಣ ಇವತ್ತು ಕಾಂಗ್ರೆಸ್ ಪಾರ್ಟಿ ಮಾಡಕೊಂಡಿದ್ದಿ. ಈಗಾಗಲೇ ಅವ್ರ ತಂದೆ ತಾಯಿಗೆ ಇಷ್ಟು ದುಃಖ ಆಗಿರ್ತೈತಿ. ಯಾವ್ದಾದ್ರು ವಯಸ್ಸಿಗೆ ಬಂದಿರ್ತಕ್ಕಂಥ ಮಗಳನ್ನು ಕಳ್ಕೊಂಡಾಗ ಆ ನೋವು ಯಾರು ಕಳ್ಕೊಂಡಿರ್ತಾರಲ್ಲ ಅವ್ರಿಗೆ ಗೊತ್ತಿರ್ತದೆ, ಉಳಿದವ್ರಿಗೆ ಯಾರಿಗೂ ಇರೋಂಗಿಲ್ಲ ಆ ನೋವು ಏನು ಅನ್ನುವಂಥದ್ದನ್ನು. ಈಗಾದರೂ ಅವ್ರು ಅರ್ಥ ಮಾಡ್ಕೋಬೇಕಾಗತ್ತೆ. ಅವ್ರ ಬಗ್ಗೆ ಅವಹೇಳನಕಾರಿ ಹಾಕುವಂಥದ್ದಾಗಲಿ, ವೈಯಕ್ತಿಕ ಟೀಕೆ ಟಿಪ್ಪಣಿಗಳನ್ನು ಮಾಡುವಂಥದ್ದಾಗಲಿ ಯಾರೂ ಮಾಡಬಾರ್ದು. ಇದಕ್ಕೆ ಜನ ಬೆಲೆ ಕೊಡ್ತಾರೆ ನಿಮಗೆ. ನೀವು ಇದ್ರ ಬೆಲೆ ತತ್ತೀರಿ. ಏನು ಇವತ್ತು ಇದನ್ನು ತಿರ್ಚುವಂಥ ಕಾರ್ಯಕ್ರಮ ಮಾಡಕತ್ತೀರಿ, ತಿರ್ಚುವಂಥ ಪ್ರಯತ್ನ ಮಾಡ್ಸಕತ್ತೀರಿ, ಅದಕ್ಕೆ ಜನ ನಿಮ್ಗೆ ಸರಿಯಾದ ಉತ್ತರವನ್ನು ಕೊಡ್ತಾರೆ ನಿಮಗೆ ಅದನ್ನ.
ಎಸ್.